ಅಡುಗ್ತದೆ ಕುಸಿತದೆ ರೋಗ ಹೆಚ್ಚಾಗ್ತವೆ ಅಂತ ಹೇಳಿದ್ವಿ ಅದರಂತೆ ಇನ್ನು ಮುಂದೆ ಸಹಿತ ಮಳೆಯಾಗುವ ಲಕ್ಷಣವಿದೆ ಕಾರ್ತೀಕ ಮಾಸದಲ್ಲಿ ತೊಂದರೆಯಾಗುವ ಲಕ್ಷಣ ಇದೆ ಮಳೆಯಿಂದ ರೋಗಗಳಿಂದ ಭೂಮಿಯಿಂದ ಲಕ್ಷಣವಿದೆ ವಿಶೇಷವಾಗಿ ಹಿಂದೆ ನಾವು ಹೇಳಿದ್ವಿ ಕಾಡಿನಿಂದ ನಾಡಿಗೆ ಪ್ರಾಣಿಗಳು ಬರ್ತವೆ ಅಂತ ಬಂದು ಈಗಲೂ ಅಂತಹ ಪರಿಸ್ಥಿತಿ ಇದೆ ಕಾಡಿನಿಂದ ನಾಡಿಗೆ ಪ್ರಾಣಿಗಳು ಬರ್ತವೆ ಮತ್ತು ಭೂಮಿಯಲ್ಲಿಯೇ ಇರುವಂಥ ಜಂತುಗಳು ಪ್ರಾಣಿಗಳು ಕೃಪೆಗಳು ಹೊರಗೆ ಬಂದು ಜನರಿಗೆ ಹೆಚ್ಚು ತೊಂದರೆ ಕೊಡುವಂಥ ಪ್ರಸಂಗ ಭಾಳ ಇದೆ ಹಾಗಾಗಿ ಪ್ರಕೃತಿ ಅಲ್ಲೋಲ ಕಲ್ಲೋಲು ಆಗುವ ಪ್ರಸಂಗ ಈ ಸಂವತ್ಸರದ ಇರುತ್ತದೆ ಮತ್ತೆ ಒಂದು ಹಿಂದೆ ಹೇಳಿದ ಅಚ್ಚರಿಯ ಒಂದು ಅವಘಡ ಕಾದಿದೆ ಅಂತಿಯಾಗಿ ಕಲೆಗಳು ಹೆಚ್ಚಾಗ್ತಾ ಇದ್ದಾವೆ ಪ್ರ ಒಂದು ಕಡೆಯಿಂದ ಪ್ರಕೃತಿ ವಿಕೋಪ ಮತ್ತೊಂದು ಕಡೆ ಮತಾಂಧತೆ ಜಾತೀಯತೆ ಆಕ್ರೋಶಗಳು ಅಶಾಂತಿಗಳು ಹೆಚ್ಚಾಗಿ ಮುಂದೆ ಜನಮನವನ್ನ ಅಶಾಂತಿ ಶಾಂತಿ ಕಡಿಸ್ತಕ್ಕಂತ ಕೆಲಸ ನಡೀತದೆ ರಾಜಕೀಯದಲ್ಲಿ ನಡೀತಾ ಇತ್ತಲ್ಲ ಚುನಾವಣೆ ಕಾಲದಲ್ಲಿ ಹೇಳ್ತೀನಿ ಏನಂತ ಇದೊಂದು ವರ್ಷದಲ್ಲಿ ಕೊರೋನಾ ಹೋಗ್ತದೆ ನಾನು ಬಳ್ಳಾರಿ ಒಳಗೆ ಇದ್ರ ಬಗ್ಗೆ ಹೇಳಿದ್ದು ನಾನು ಕೊರೋನಾ ಹೋಗ್ತದೆ ಹೋಗುವಾಗ ಜಗತ್ತಿಗೆ ವಿಪರೀತವಾದ ಕ್ಷಾಮವನ್ನು ಕೊಟ್ಟೋಗ್ತದೆ ದುಃಖವನ್ನು ಕೊಟ್ಟೋಗ್ತದೆ ಕುಡಿಯಕ್ಕೆ ನೀರಿಲ್ದಂಗೆ ಮಾಡ್ತಾನೆ ಅಂಥ ಪ್ರಸಂಗನೂ ಇದೆ ಮುಂದೆ ಕೊರೋನಾ ವರ್ಷದಲ್ಲಿ ಬಿಡುಗಡೆ ಆಗ್ತದೆ ಇದು ಎಂಥ ಕಾಯಿಲೆ ಅಂದ್ರೆ ಬಹುಶಃ ಜಗತ್ತಿನ ಇತಿಹಾಸದಲ್ಲಿಯೇ ಇಂಥ ಕಾಯಿಲೆ ಬಂದಿಲ್ಲ ಹೆಂಗೆ ಅಂತ ನೀವು ಪ್ರಶ್ನೆ ತಿಳ್ಕೋಬೇಕು ಆಗಿರ್ಬೋದಲ್ವೇ ಸಾವಿರಾರು ವರ್ಷಗಳ ದಾಸ್ಯ ಅನುಭವಿಸ್ತರಿಗೆ ಗೊತ್ತು ಕೆಣಕೋದ ಪ್ರತಿ ವರ್ಷಗಳ ಮನೆಯಲ್ಲಿ ಶ್ರಾವಣ ದೇವನಿಗೆ ಸತ್ಪೂಜೆ ಮಾಡಿಸ್ತಾರೆ ಪದ್ಧತಿ ಅವರಿಗೂ ನಮಗೂ ಒಂದು ಪದ್ಧತಿ ಗದಿಗ ನಮ್ಮ ಸಂಖ್ಯೆ ಶುರುವಾಗಿ ವರ್ಷಕ್ಕೋಸ್ತಿ ಕರೆಸ್ತಾರೆ ಓದವರಲ್ಲಿ ಬಂದಿದ್ದರೆ ಇವತ್ತು ಮನುಷ್ಯ ಎಷ್ಟೋ ತಪ್ಪು ಮಾಡಿದ್ರು ಆ ಭಗವಂತ ಕ್ಷಮಸ್ಥಾನ ಮನುಷ್ಯ ಪ್ರಾಣಿ ಭೂಮಿ ಏನು ಮಾಡಿದ್ರು ಸೃಷ್ಟಿಕರ್ತ ಅವನೇ ಅಲ್ಲದೆ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಅಂತ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧೆಗಳು ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇ ಬೇಕಾಗ್ತದೆ ಹಾಗೆ ಮಳೆ ಬೆಳೆ ಭೂಕಂಪಗಳು ರತ್ ಕಿಂಪ್ಗಳು ಅಥವಾ ಇರ್ತವೆ ಏನು ಆಗಲ್ಲ ಕೂಡ ತಮಾಷೆ ಅಂತೂ ಬರುತ್ತೆ ಮಳೆಯಿಂದ

ಮೈತ್ರಿಗಳು ಯಾವ್ಯಾವ ಪಕ್ಷಗಳು ಲೋಕಸಭಾ ಚುನಾವಣೆ ಹಿಂದೆ ಲೋಕಸಭಾ ಚುನಾವಣೆ ಕೊಡೋದಿಲ್ಲ ಬಗ್ಗೆ ಅದು ಬಂದಾಗ ಏನಂತ ಅವಶ್ಯಕತೆ ಇಲ್ಲವಾಗ ಇನ್ನೇನು ಬಂದಾಗುತ್ತೆ ಗೊತ್ತಿಲ್ಲ ಇದೇ ಪರಿಸ್ಥಿತಿ ಕಂಟಿನ್ಯೂ ಆಗೋ ಲೋಕಸಭೆಯಲ್ಲಿ ಏನಾದರೂ ಬದಲಾವಣೆ ಕಾಣಬಹುದು ಅವರು ನನಗೇನು ಸ್ವಪ್ನ ಅದ್ರ ಬಗ್ಗೆ ನನಗೇನು ಬಾರದು ದೇಶದ ಭವಿಷ್ಯ ಏನಾಗುತ್ತೆ ದೇಶಲಿಕ್ಕೆ ಹೋಗ್ತದೆ ಹೋಗಿ ಹೋಗ್ತದೆ ಅದಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದು ಹೇಳಿದ ಭೂಕಂಪಗಳಾಗ್ತವೆ ಮೊನ್ನೆ ಫಾರಿನ್ನ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲೂ ಉತ್ತರದಲ್ಲಿ ಮಳೆ ಹೇಳಿರೋದು ಹಾಗಾಗ್ತದೆ ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತು ಇದೆ ತೊಂದರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಾಂಕಾರಗಳಾಗ್ತದೆ ಸಾಧಿಕೆಯಲ್ಲಿ ಅಸ್ಥಿರತೆ ಉಂಟಾಗ್ತದೆ ನಾವು ಇವಾಗ ಪ್ರಾಕೃತಿಕವಾಗಿ ದೇಶಗಳು ಇರ್ತದೆ ರಾಜಕೀಯ ಅಸ್ಥಿರತೆ ಅಂದ್ರೆ ಸ್ವಲ್ಪ ಬಿಡಿ ಸೇರಿದ್ರೆ ಹೆಂಗಿರುತ್ತೆ ನೀವೇ ನೋಡುವುದು ನಮಗೆ ಗೊತ್ತಾಗುತ್ತೆ ಯಾವ ರೀತಿ ರಾಷ್ಟ್ರ ರಾಜಕೀಯದಲ್ಲಿ ಅಸ್ಥಿರತೆ ಉಂಟಾಗುತ್ತೆ ಧರ್ಮ ಅವ್ರಿಗೆ ದೊಡ್ಡದು ಇದು ಭಾರತದಲ್ಲಿ ಸಕ್ಕಿದಾರು ಜಾತ್ಯಾತೀತವಾದ ಇದೆ ಮತ್ತು ಅವರು ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದು ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಹೇಳುವಂಥದ್ದು ಏನು ವಿಚಾರವೇ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ದುಡಿಯುತ್ತಾರೆ ಅದು ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಮತ್ತಿನ್ನ ಎಲ್ಲ ಜನಾಂಗಕ್ಕೆ ಅದನ್ನ ನಾವು ತಿರಸ್ಕರಿಸಬಾರ್ದು ಹೆಚ್ಚಿನ ಪ್ರೋತ್ಸಾಹನ ಕೊಡಬಾರ್ದು ಅದು ಹೆಮ್ಮದೇ ನಡ್ಕೊಂಡು ಹೋಗ್ತಾ ಇರ್ತಾರೆ ಧರ್ಮದಲ್ಲಿ ರಾಜಕೀಯ ಇರಬಾರ್ದು ಅದು ಅಪಾಯ ಆಗ್ತದೆ ಪ್ರಜಾಪ್ರಭುತ್ವ ರಾಜಕೀಯಕ್ಕೆ ಅಪಾಯವಾಗ್ತದೆ ರಾಜಕೀಯ ಬೆರೆಸಬಾರ್ದು ಅಪಾರ ಈಗ ಧರ್ಮದ ಕೇಳಿ ಅಧಿಕಾರಕ್ಕೆ ತಂದಂತ ಪರಿಸ್ಥಿತಿ ದೇಶದೊಳಗೆ ಧರ್ಮಾಧಾರಿತ ರಾಜಕಾರಣ ಅಲ್ಲ ನೀವು ಧರ್ಮ ರಾಜಕೀಯ ಒಂದು ಜನ ಜನರ ನಡುವೆ ದ್ವೇಷ ಬಿತ್ತಿ ಓಟು ಬೆಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ ನೀರಿನಲ್ಲಿ ದೋಣಿ ಇರ್ಬೇಕು ದೋಣಿ ನೀರು ಇರ್ಬೇಕು ದೋಣಿಗಳ ನೀರಿನ ದೋಣಿದ್ರೆ ಹೋಗ್ತದೆ ಒಂದಿನ ಲೈವ್ ಆಗ್ತದೆ ದೋಣಿ ಮೇಲೆ ನೀರು ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ಮನುಷ್ಯರೆಲ್ಲ ಆದಂಗ ವಿದ್ಯೆ ಬಂದಂಗ ಈ ಜಾತಿ ವ್ಯವಸ್ಥೆ ಎಲ್ಲ ಕಡಿಮೆ ಬದಲಾಗಿ ಈ ರಾಜಕೀಯದವರೇ ಜಾತಿ ಜನರು ಪೂರ್ಣವಾದ ಜ್ಞಾನ ಯಾವ ಮನುಷ್ಯನಿಗಿರಲ್ಲ ಅವಾಗ ಇವೆಲ್ಲ ಪ್ರೋತ್ಸಾಹ ಸಂಪೂರ್ಣವಾದ ಜ್ಞಾನ ಗಳಿಸಿದರೆ ಯಾವುದಕ್ಕೂ ಅವಕಾಶ ಇಲ್ಲ ಅರಿವು ಹೇಳ್ತೀವಲ್ಲ ನಾವು ತಿಳಿದ್ರೆ ಎಷ್ಟು ಹುದ್ದಾಗ ಇವೆಲ್ಲ ಬರ್ತವೆ ಪೂರ್ಣವಾದ ಜ್ಞಾನ ಸಂಪಾದನೆ ಮಾಡಬೇಕು ಅರಿವಿನ ಕೊರತೆ ಧರ್ಮದ ವ್ಯಾಖ್ಯಾನ ಹಿಂದೂ ಧರ್ಮ ಯಾರು ಹುಡ್ಸಿದ್ರು ಅಂತ ಸುಮ್ ಸುಮ್ನೆ ಯಾಕೆ ನೋವಾಗಿ ಅದು ಪರಿಹಾರ ಎಲ್ಲರೂ ಹೇಳ್ಬೇಕು ಏನ್ ನೋವಾಯ್ತು ಹೆಂಗಾಯ್ತು ಅವ್ರಿಗೆ ಯಾಕೆ ಧರ್ಮ ಹೆಂಗ್